ನಾನು ಈಗ ತಾನೇ ಕೇಳಿದೆ, ಲೋಕಾಯುಕ್ತದಲ್ಲಿ ಒಂದು ಕೇಸ್ ದಾಖಲಾಗಿದೆ. ಶೃಂಗೇರಿ ಅಂದರೆ ನಾನು ಪ್ರತಿನಿಧಿಸ್ತಾ ಇದ್ದಂಥ ಕ್ಷೇತ್ರದ ಶಾಸಕರ ಮೇಲೆ ದಾಖಲಾಗಿದೆ ಅಂತ ಕೇಳಿದೆ. ನನಗೆ ಭಾಳ ಆಶ್ಚರ್ಯ ಮತ್ತು ನೋವು ಎರಡೂ ಆಗಿದೆ. ಸಿದ್ಧಾರ್ಥ ಅವ್ರನ್ನ ಮಲೆನಾಡಿನ ಜನ ಮತ್ತು ರಾಜ್ಯದ ಜನ ಒಂದು ರೀತಿ ಬಡವರ ಬಂಧು, ಬಡವರಿಗೆ ದೇವ್ರ ಸ್ವರೂಪ ಇದ್ದಾರೆ, ಭಾಳಷ್ಟು ಜನ ಮಲೆನಾಡಿನ ಮಕ್ಕಳಿಗೆ ಕೆಲಸ ಕೊಟ್ಟವರು ಅಂತ ಹೇಳುವಂಥದ್ದು ಸಿದ್ಧಾರ್ಥ ಅವರ ಬಗ್ಗೆ ಒಂದು ಅಭಿಪ್ರಾಯ ಇತ್ತು. ಅಂಥ ಸಿದ್ಧಾರ್ಥ ಅವರ ಇನ್ನೂರು ಅರವತ್ತಾರು ಎಕರೆ ಖಾತೆ ಉಳಿದಿರುವಂತೆ ಎನ್ಕ್ರೋಚ್ಮೆಂಟ್ ಸೇರಿದ್ರೆ ಮುನ್ನೂರು ಎಕರೆಯಷ್ಟು ತೋಟವನ್ನು ಬಾಳೆಹೊನ್ನೂರಿನ ಹಲ್ಸೂರು ಅನ್ನೋದು ಕಾಫಿ ತೋಟಕ್ಕೆ ಭಾಳ ಪ್ರೈಮ್ ಲ್ಯಾಂಡ್. ಬ್ರಿಟಿಷರ ಕಾಲದಲ್ಲಿ ಏನು ಕಾಫಿ ತೋಟಗಳಾಗಿತ್ತು ಆ ಕಾಲದಲ್ಲಿ ಆಗಿರುವಂಥ ತೋಟಗಳವು. ಅಂಥ ತೋಟವನ್ನು ರಾಜೇಗೌಡರು ಸಿದ್ಧಾರ್ಥ ಅವರಿಂದ ತಗೊಂಡ್ರು ಅವರ ಪತ್ನಿಯಿಂದ ಅಂತ ಹೇಳುವಂಥದ್ದು ಅತ್ಯಂತ ನೋವಿನ ಸಂಗತಿ. ಯಾಕೆ ಅಂದರೆ ಸಿದ್ಧಾರ್ಥ ಅವರು ನಮಗೆಲ್ರಿಗೂ ತಿಳಿದಿರುವಂತೆ, ನನಗೂ ಸೇರಿದಂತೆ ಎಲ್ಲ ರಾಜಕಾರಣಿಗಳಿಗೂ ಅವರು ಸಹಾಯ ಮಾಡಿದ್ದಾರೆ ಮತ್ತು ಅವರ ಸಹಾಯನ ನಮ್ಮೆಲ್ಲರಿಗಿಂತ ಜಾಸ್ತಿ ರಾಜೇಗೌಡರಿಗೂ ಮಾಡಿದ್ದಾರೆ. ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ಸಿದ್ಧಾರ್ಥ ಅವರ ಕಾಫಿ ಎಸ್ಟೇಟಿನ ಒಂದು ತೋಟ, ಈ ಲಾಲ್ಬಾಗ್ ಕತ್ಲೆಖಾನ್ ಅನ್ನುವಂಥ ಒಂದು ತೋಟದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಓಟ್ ರಾಜೇಗೌಡರಿಗೆ. ಅಂದರೆ ಅಷ್ಟು ಬೆಂಬಲವನ್ನು ಕೊಟ್ಟಂಥ ರಾಜೇಗೌಡರಿಗೆ ಸಿದ್ಧಾರ್ಥ ಅವ್ರು ಕೊಟ್ಟಾಗ, ಸಿದ್ಧಾರ್ಥ ಅವರು ತೀರಿ ಹೋಗ ಆರು ತಿಂಗಳೊಳಗಡೆ ಅವ್ರ ತೋಟವನ್ನು ರಾಜೇಗೌಡರು ಅವರ ಹೆಂಡತಿ ಹೆಸರಿಗೆ, ಅಂದರೆ ಡಿಸೆಂಬರ್ನಲ್ಲಿ ರಾಜೇಗೌಡರು ಅವ್ರ ಹೆಂಡತಿ ಪುಷ್ಪ ಅವ್ರನ್ನ ಇದರೊಳಗಡೆ ಫರ್ಮ್ ಒಳಗಡೆ ಬರ್ತಾರೆ. ಸಿದ್ಧಾರ್ಥ ಅವ್ರ ಹೆಂಡತಿ ಮಾಳವಿಕಾ ಹೆಗಡೆ ಮತ್ತು ವಸಂತಿ ಹೆಗಡೆ ಅವರು ಹೊರಗೆ ಹೋಗ್ತಾರೆ. ಸ್ವಲ್ಪ ದಿನಕ್ಕೆ ರಾಜೇಗೌಡರ ಮಗ ರಾಜದೇವ್ ಅವರು ಕಂಪನಿಯ ಒಳಗೆ ಬಂದು ಇಶಾನ್ ಮತ್ತು ಅಮರ್ತ್ಯ ಹೆಗಡೆ ಅವರು ಕಂಪನಿಯಿಂದ ಹೊರಗೆ ಹೋಗ್ತಾರೆ. ರಾಜೇಗೌಡರ ಮಗ ರಾಜದೇವ್ ಇನ್ಕಮಿಂಗ್ ಪಾರ್ಟ್ನರ್ ಆಗ್ತಾರೆ. ಫಿಫ್ಟಿ ಫಿಫ್ಟಿ ಪಾರ್ಟ್ನರ್ಶಿಪ್ ಬಂದ್ಬಿಡುತ್ತೆ ಯಾರಿಗೆ? ಅಮ್ಮ ಮತ್ತು ಮಗನಿಗೆ. ನಮ್ಮ ಪ್ರಶ್ನೆ ಇರೋದು, ಇಷ್ಟೊಂದು ಹಣವನ್ನು ನೀವು ಲೋಕಾಯುಕ್ತದಲ್ಲಿ ಎಲ್ಲೂ ತೋರಿಸಿಲ್ಲ. ಲೋಕಾಯುಕ್ತಕ್ಕೆ ತೋರಿಸಿಲ್ಲ ಅಂದರೆ ನೀವು ಇನ್ಕಮ್ ಟ್ಯಾಕ್ಸಲ್ಲಿ ತೋರಿಸಿರ್ತೀರಿ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ನೀವು ಈ ರೀತಿ ಯಾವ ವ್ಯವಹಾರವನ್ನು ಇಷ್ಟು ಹಣವನ್ನು ತೋರಿಸಿದ್ರಿ ಮತ್ತು ನೀವು ಎಲೆಕ್ಷನ್ ಅಕೌಂಟಿಗೆ ಹಾಕಿರೋದು ಹದಿಮೂರು ಮತ್ತು ಹದಿನೆಂಟರಲ್ಲಿ ಮೂವತ್ತೆರಡು ಕೋಟಿ ರೂಪಾಯಿ ಅಷ್ಟೇ ಇನ್ಕಮ್ ಅಲ್ಲ, ಮೂವತ್ತೆರಡು ಲಕ್ಷಗಳನ್ನು ತಮ್ಮ ಇನ್ಕಮ್ ಅಂತ ತೋರಿಸ್ಕೊಂಡಿದ್ದೀರಿ. ಮೂವತ್ತೆರಡು ಲಕ್ಷ ಇನ್ಕಮ್ ತೋರಿಸಿದವ್ರು ಇಷ್ಟನ್ನು ಹೇಗೆ ಮಾಡೋಕ್ಕಾಯ್ತು? ಇದ್ರ ಹಿಂದ್ಗಡೆ ಬಹುದೊಡ್ಡವಾದಂಥ ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿಗಳ ಸಾಲವನ್ನು ಮ್ಯಾನೇಜಿಂಗ್ ಪಾರ್ಟ್ನರ್ ಪುಷ್ಪ ಅವರು ತೀರಿಸ್ತಾರೆ ಅಂದರೆ ಅದು ಇನ್ನೂರು ಕೋಟಿಯ ಪ್ರಾಪರ್ಟಿ ಆಗಿರಲೇಬೇಕು. ಬ್ಯಾಂಕ್ ಹಂಡ್ರೆಡ್ ಪರ್ಸೆಂಟ್ ಸಾಲ ಕೊಡಲ್ಲ. ಬ್ಯಾಂಕ್ ಸಾಲ ಕೊಡೋದು ಫಿಫ್ಟಿ ಪರ್ಸೆಂಟ್ ಕೊಟ್ಟರೆ ಇದು ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿ ಸಾಲ ಇದ್ದಿದ್ದು ಪ್ರಾಪರ್ಟಿ ಇವ್ರು ತಗೊಂಡಿದ್ದಾರೆ ಅಂದರೆ ಅದು ಇನ್ನೂರು ಕೋಟಿಗಿಂತ ಹೆಚ್ಚಾಗಿರಲೇಬೇಕು. ರಿಜಿಸ್ಟ್ರೇಷನ್ ಫೀಸ್ ಇಲ್ಲ, ಇನ್ಕಮ್ ಟ್ಯಾಕ್ಸ್ ಇಲ್ಲ, ಇವೆಲ್ಲವೂ ಒಂದು ಕಡೆ ಆದರೆ ನಾನು ಸನ್ಮಾನ್ಯ ರಾಜೇಗೌಡರಿಗೆ ಭಾಳ ವಿನಮ್ರನಾಗಿ ಕೇಳ್ತೇನೆ, ಸಿದ್ಧಾರ್ಥ ಅವರಿಗೆ ಮೋಸ ಮಾಡೋದು ಒಳ್ಳೆಯದಲ್ಲ. ಆ ಥರದ್ದೇನಾದರೂ ನೀವು ತಗೊಂಡಿದ್ದೇ ಆದರೆ ದಯಮಾಡಿ ಅವ್ರ ಹೆಂಡತಿ ಮಕ್ಕಳಿಗೆ ಆ ಪ್ರಾಪರ್ಟಿಯನ್ನು ವಾಪಸ್ ಕೊಡೋದ್ರ ಮುಖಾಂತರ ನಿಮಗೆ, ನಮಗೆ, ಎಲ್ರಿಗೂ ಸಿದ್ಧಾರ್ಥ್ ಮಲ್ನಾಡ್ನವರಿಗೆ ಒಂದು ಆದರ್ಶನೂ ಆಗಿದ್ದರು. ಅವರೊಂದು ರೀತಿ ಬಡವರು ಬಂದು ಅಂತ ಅನ್ಸ್ಕೊಂಡಂಥವ್ರು. ಅವರಿಗೆ ಅನ್ಯಾಯ ಆಗದೆ ಅವ್ರ ತೋಟವನ್ನು ಅವ್ರಿಗೆ ಕೊಡೋದು ಒಳ್ಳೆಯದು. ಅವರ ಸಂಕಷ್ಟ ಕಾಲದಲ್ಲಿ ಈ ರೀತಿಯ ಕೆಲಸಗಳನ್ನು ಮಾಡಬಾರ್ದು ತಾವು ಅಂಥೇಳಿ ನಾನು ಅವರಿಗೆ ನಿಮ್ಮ ಮುಖಾಂತರ ಮನವಿನೂ ಮಾಡ್ತೇನೆ. ಮತ್ತು ತನಿಖೆ ಸಮಗ್ರವಾಗಿ ಆಗಬೇಕು. ಒಂದು ನೂರ ಇಪ್ಪತ್ತ್ಮೂರು ಕೋಟಿ ರೂಪಾಯಿ, ನೂರ ಇಪ್ಪತ್ತೆರಡು ಕೋಟಿ ರೂಪಾಯಿನ ಶಾಸಕರಾಗಿ ಒಂದೇ ವರ್ಷದಲ್ಲಿ ತೀರಿಸಿ ಪ್ರಾಪರ್ಟಿಯನ್ನು ತಗೊಂಬೋದು ಅಂತೇಳಂದರೆ ಇದರ ತನಿಖೆ ಭಾಳ ಸಮಗ್ರವಾಗಿ ಆಗಬೇಕು. ಆ ತನಿಖೆ ಲೋಕಾಯುಕ್ತರು ಮಾಡಬೇಕು. ಮತ್ತು I T ಇದು ಏನಾಗಿದೆ, ಈ ಹಣದ ವ್ಯವಸ್ ವ್ಯವಹಾರಗಳೇನಾಗಿದೆ ಅಂತೇಳಿ ಅದನ್ನು I T U ನೋಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.